ಹಲೋ, ನಾನು ವರ್ಣ. ಅಂಗು ನಾನು ಟಿಲ್ಲರ್ ಉಪ್ಪಕ್ ಫಸ್ಟೇ ನಾನು ಕಾಣ್ತಾ.
ಎಲ್ಲರಿಗೂ ನಮಸ್ತೆ. ನಾನು ಚೋಯಮಾಡಂಡ ಹರೀಶ್ ಮೊಣ್ಣಪ್ಪ ಅಂದು. ನಾನು ಈ ಮಕ್ಕಕ್ಕೆ ಎನ್ನಂಗ ಅನಿಸಂಗಿ ಬೇಲು ಮಾಡತಾ ಇರುವ ನಂಗೊಂದು ಉದ್ದೇಶಕ್ಕೆ ಪೂರಕವಾಯ್ತು. ನಾಡ ಮಾವ ವರುಣ ಅಣ್ಣಂಡು ಅವಳ ಮಿಂಜ ನೇಯಲ್ಲಂತ ಅವಕ್ಕೂ ಪಡಚಿಟ್ಟೆ ನಾನು ಟಿಲ್ಲರ್ ಉಪ್ಪಕಲ್ಲ. ಅವ ಇಂದು ಬಂತು ಪೊಲಕ ನೇರತೆ ಬಂತು ಅಂಡ ಕೆತ್ತೋ ಮಣ್ಣು ಬೆಪ್ಪು ಅಣ್ಣಂಡು ಎಂದು ನಾನು ಕಾಟಿ ಕೊಡ್ತಿ. ಇಂದು ರಜಾ ಇಂತು. ಇಂದಂಟೆ ಜೋರಾನ ಮಳೆ ಪೊಜ್ಜಾನುಂಡು ನಂಗಕ್ಕೆ ಸ್ಕೂಲ್ ಇಲ್ಲ ತಾಯ್ತಿಂತ ಮಕ್ಕಕ್ಕೆ. ಹಂಗ ಇಂದನವರು ಪೊಲಕತ್ರ ಜ್ಞಾನ ಮಣ್ಣು ಇದು ನೋಡಿ ಚೆರಿಯದು ನಡ ಕನಿಸುಂದು ಅವ ನೋಡಿ ಮಣ್ಣಲ್ಲಿ ಕಳ್ಚನುಂಡು. ಇಂದನೆ ಬೇಲುக்கு ಕಾಕೆ ಬಂತ ಇಂಗಳ ಮಣ್ಣರ ಬಗ್ಗೆ ಚೆನ್ನ ಮಾಹಿತಿ ಕೊಡ್ತಂಗೆ ಅಂಕೋರು ಇಂಟ್ರೆಸ್ಟ್ ಇಪ್ಪ. ನಾಳೆ ಹಂಗ ಬೇಲನ್ನ ತೋಟ ಮಾಡಕ್ ಹೊರಡುಲೆ. ನಲ್ಲ ಸಾಯಿಲ್ ನಂಗ ಬೇಲನ್ನ ಮಾಡಿತ್ತು ನೆಲ್ಲು ಮನೇಲಿ ದುಂಬಿಸಿತಂತೆಂಗಿ ನಲ್ಲದು. ಇನ್ಯಕ್ಕೆ ಅಕ್ಕಿ ಕಿಟ್ಟದ ಆಚೆಂಗಿ ಭಾರಿ ತೊಂದರೆ ಅಪ್ಪ. ಆನೊಂಡು ಅಂಗಡ ಹಂಗಕ್ಕೆ ಅಜ್ಜ ಮಾಡಿ ಬೆಚ್ಚಂತ ಬೇಲುಂಡು. ಆನ ಎಲ್ಲರೂ ಮಾಡಿಯೋಳಿ, ಎಲ್ಲ ಕೃಷಿಲಿ ಮಿಂಜಕ್ ಬರಡು ಅಣಿಂಡು ನಾ ஒரு வீடியோ ಮಾಡಿ. வீடியோ ಮಾಡಿತ್ತು ನಿಂಗ ದಾರ್ಕೆಂಗಿ ಟಿಲ್ಲರ್ ಉಪ್ಪೋದು ನಿಂತೆಂಗಿ ಖುಷಿ ಉಂಡೆಂಗಿ ನಾಡ ಪಕ್ಕ ಬಾರಿ. ನಾನು main road side ಬೇಲಪ್ಪ. ನಿಂಗ ಬಂದಿತ್ತು ನಾಡ ಕೂಡ ಕೂಡಿಯಾಡಿ ನಿಂಗಕ್ಕೆ ನಾನು ಮಕ್ಕ ஒரு ಚೆರಿಯ ಮಕ್ಕ ಆಚೆಂಗ್ ಪೊರ್ಲೆ. ಆ ಟಿಲ್ಲರ್ ಎಂದನೆ ಉಪ್ಪೋಣಿಂಡು ನಾನು ಕಾಟಿದಪ್ಪಿ. ಪಂಡು ಎತ್ತ ಇಂಜತ್ತು ಎತ್ತ ಪೋಸಿ ಇಕ್ಕ ಟ್ರ್ಯಾಕ್ಟರ್ ಟಿಲ್ಲರ್ ಬಂತು. ಕೃಷಿಕ ಯಂತ್ರ ಬಂದಿತ್ತು ಎಲ್ಲಂಗು. ಹಾಂಗೆ ನಿಂಗಕ್ಕೆ ಖುಷಿ ಉಂಡೆಂಗೆ ನಾಡ ಫೋನ್ ನಂಬರ್ 77314349 ನನ್ನ ಸಂಪರ್ಕಿಸಿಟ್ಟು ನಾಡ ಪಕ್ಕ ಬಾರಿ. ನಿಂಗಕ್ಕೆ ಸಂಡೇ ஒரு ಪ್ರೋಗ್ರಾಮ್ ಬೆಚ್ಚಂಡು ಬಣಗಿ ನಿಂಗ ನಾಡು ಟಿಲ್ಲರ್ ಪಡ್ಪಿಡೋಕೆ ಕಾಟಿ ತಪ್ಪಿ ಮಕ್ಕಕ್ಕೆ ಮಿಂಜಕ್ಕೆ ನಿಂಗ ಕೃಷಿಲ್ ಮಿಂಜಕ್ಕೆ ಬರಡಣೆಂಡು ನಾಡ ಉದ್ದೇಶ.